ಆಗ ಶರಣಬಸಪ್ಪ ತಮ್ಮನಾಗಿರುವಂತ ದೊಡ್ಡಪ್ಪನಿಗೆ ಅಂತಾರೆ, ತನ್ನ ಹೆಂಡತಿ ಬಂದು ನಮಗ ನಮಗೆ ಬೇಕಾಗಿರುವಂತ ನಮ್ಮ ಪಾಲು ಕೊಡ್ರಿ ಅಂತಂದಾಗ, ಯಪ್ಪ ಈ ಮನೆಯೊಳಗೆ ನಿಮಗೆ ಏನು ಬೇಕಾಗ್ಯದೋ ತಮ್ಮ, ಅದನ್ನ ನೀನು ತಗೋ, ನಿನಗೆ ಬೇಡವಾದದ್ದನ್ನು ಬಿಟ್ಟು ಬಿಡು ನನ್ನ ನನ್ನ ತಮ್ಮ ಅಂತ ಕೇಳಿದಾಗ, ಇಷ್ಟು ಅಂದಿದ್ದ ತಡ ತಮ್ಮನ ಹೆಂಡತಿಯಾದವರಿಗೆ ಬಹಳ ಖುಷಿಯಾಯಿತು. ತನ್ನಂತ ಜಿಗಿದವಳೇ ಎಲ್ಲಾ ಸಾಮಾನುಗಳನ್ನು, ಒಳ್ಳೆಯ ಒಳ್ಳೆಯ ಕಿಮ್ಮತ್ತಿನ ಸಾಮಾನುಗಳನ್ನು ತಗೊಂಡು ಹೋಗಿ ತನ್ನ ಮನೆಯೊಳಗೆ ಇಟ್ಕೊಂಡು ಒಳ್ಳೆಯ ಹೊಲವನ್ನ ತಮ್ಮ ತಗೊಂಡು ಅಣ್ಣನಿಗೆ ಕರಿಕಿ ಹೊಲವನ್ನು ಕೊಟ್ಟ, ಕರಿಕಿ ಹೊಲವನ್ನು ಕೊಟ್ಟ. ಆದರೆ ಶರಣಬಸಪ್ಪ ಒಂದು ಮಾತು ಬಿಟ್ಟು ಪಿಸ್ಕೊಂಡಿಲ್ಲ. ಆಯ್ತಪ್ಪ, ನಿನಗೆ ಸಮಾಧಾನ, ನೀ ಸಮಾಧಾನ ಆಗಿರು, ನೀ ಸಮಾಧಾನ ಆಗಿರು ಸಾಕು. ಒಂದು ಕಾಳು ಕಡಿ ಇರ್ಲಾರ್ದಂಗ ತಗೊಂಡು ಹೋದ ಎಲ್ಲ ಸಂಪತ್ತು ತಮ್ಮ. ಮಂದಿ ಅಂತಾರೆ, ಊರಾನ ಜನರೆಲ್ಲ ಅಂತಾರೆ, ಎಲ್ಲಾರು ಹಂಗೆ ಇರ್ತಾರೆ, ಎಲ್ಲಾರು ಹಂಗೆ ಇರ್ತಾರೆ, ಒಂದಿಷ್ಟು ಒಳ್ಳೆಯವರು ಇರ್ತಾರೆ, ಎಲ್ಲಾರು ಇರ್ಬೇಕು. ಏ ಶರಣಪ್ಪ, ಶರಣಬಸವ, ಇದು ಹ್ಯಾಂಗ ನೀ ಮಾಡಿದ ಕೆಲಸ? ಎಲ್ಲಾ ಸಂಪತ್ತು ನಿನ್ನ ತಮ್ಮನಿಗೆ ಕೊಟ್ಟಿದ್ವಿ, ನೀ ಹ್ಯಾಂಗ ಮಾಡ್ತಿ, ನೀ ಹ್ಯಾಂಗ ಮಾಡ್ತಿ ಮುಂದ? ಯಪ್ಪ ಶರಣಪ್ಪ ಅಂತಾರೆ, ಇದು ಎಲ್ಲ ಶಿವನಿಚ್ಛೆಪ್ಪ, ಶಿವನಿಟ್ಟಂತೆ ಆಗಲಿ, ಶಿವನಿಟ್ಟಂತೆ ಆಗಲಿ ಅಂತಂದ. ಆದ್ರೆ ಏನಾಯ್ತು ಅಂತ ಕೇಳಿದ್ರೆ, ಎಲ್ಲವನ್ನು ತಗೊಂಡು ಹೋದ ಬಳಿಕ ಈ ಶರಣಪ್ಪನ ಹೆಂಡತಿಯಾಗಿರ್ತಕ್ಕಂಥ ಮಾದಮ್ಮ ಒಂದಿಷ್ಟು ದುಃಖ ಮಾಡ್ತಾಳೆ. ದುಃಖ ಆನಂದವಾಗಿರುವಂತ ನಮ್ಮ ಸಂಸಾರದೊಳಗ ಯಾರ ಕಣ್ಣು ಬಿತ್ತು ನನ್ನಪ್ಪ, ಯಾರ ಕಣ್ಣು ಬಿಟ್ಟು ನಮ್ಮ ಸಂಸಾರದ ಮೇಲೆ ಅಂತಂದಾಗ ಆವತ್ತಿನ ದಿವಸ ಏನಾಗ್ತದ ಅಂತ ಕೇಳಿದ್ರೆ, ಶರಣಪ್ಪನ ಈ ಸ್ವಭಾವ, ಆ ಶರಣಪ್ಪನ ಅತಿಥಿ ಸತ್ಕಾರದ ಬಗ್ಗೆ ಎಲ್ಲಾ ಕಡೆ ಅಬ್ಬಿ ಹರಡಿತ್ತು. ಶರಣಪ್ಪ ದಾಸೋಹ ಮೂರ್ತಿ ಅದಾನ, ಶರಣಪ್ಪ ದಾನವಂತ ಅದಾನ, ಶರಣಬಸವ ಬೇಡಿದವರಿಗೆ ಬೇಡಿದ್ದು ಕೊಡುವಂತವನ ಅದಾನ ಅಂತೇಳಿ ಒಂದು ಹತ್ತು ಮಂದಿ ಸಾಧುಗಳು ಬರ್ತಾರೆ. ಹತ್ತು ಮಂದಿ ಸಾಧುಗಳು ಶರಣಪ್ಪನಲ್ಲಿ ಪರೀಕ್ಷೆ.
ಯಾವ ಕಾಲಿಗೆ ಪೆಟ್ಟು ಹೊಡೆದಿರ್ತಾರ ಯಾವ ಬೆರಳಿಗೆ ಅಂದ್ರೆ ಮತ್ತೊಂದು ಅದಕ್ಕೆ ಹೊಡಿತದೆ, ಅದಕ್ಕೆ ಹೊಡಿತದೆ. ಕರಗಸ ಅಂತೀವಲ್ಲ, ಈಗ ಕರಗಸ ಅಂತ ಹೇಳಿರ್ತಾರೆ. ಕರಗಸ ಕಟ್ಟಿಗೆ ಕೊಯ್ಯೋ ಮುಂದೆ ನೀವು ನೋಡಿರ್ಬೋದು, ಅದು ಹೋಗೋ ಮುಂದೆ ಕೊಯ್ತದ, ತಿರುಗಿ ಬರೋ ಮುಂದೆ ಕೊಯ್ತದ. ಭಕ್ತಿ ಇದ್ದರೆ ಅಷ್ಟು ಪರೀಕ್ಷೆ ಇರ್ತದೆ, ಪರೀಕ್ಷೆ ಇರ್ತದೆ. ಹತ್ತು ಮಂದಿ ಸಾಧುಗಳು ಬಂದು ಶರಣರು ಬಂದು ಶರಣಪ್ಪಗಂತಾರಪ್ಪ, ನಾವು ಎಂಟು ಹತ್ತು ಮಂದಿ ಬಂದಿವಿ, ನಿನ್ನೆ ಹಿಡಿದು ನಮಗೆ ಪ್ರಸಾದ ಇಲ್ಲ, ನಿನ್ನ ಹತ್ರ ಪ್ರಸಾದ ಮಾಡಕ್ಕೆ ಬಂದೀವಿ, ಪ್ರಸಾದ ಮಾಡ. ಆವಾಗ ಶರಣಪ್ಪ ಆಯ್ತಪ್ಪ ಬರ್ರಿ ಬರ್ರಿ, ನಮಗ ದಿನಾಲು ಒಬ್ಬ ಜಂಗಮ ಮೂರ್ತಿ ಪ್ರಸಾದ ಮಾಡಿದರೆ ನನಗೆ ಸಮಾಧಾನ ಆಗ್ತದೆ ನನ್ನಪ್ಪ, ಬರ್ರಿ ಬರ್ರಿ ಅಂತೇಳಿ ಕರ್ಕೊಂಡು ಬರ್ತಾ ಕರ್ಕೊಂಡು ಬಂದು ಮನೆಯ ಮನೆಯೊಳಗೆ ಹೋಗಿ ತನ್ನ ಹೆಂಡತಿಯಾದ ಮಾದಮ್ಮನಿಗಂತ, ಮಗನ ಮಹಾದೇವಿ, ಶರಣರು ಬಂದಾಗ ಹತ್ತು ಮಂದಿ ಸಾಧುಗಳು ಬಂದಾಗ ಪ್ರಸಾದ ಬೇಕಂತ ಹೇಳ್ತಾರ, ಅವರಿಗೆ ಪ್ರಸಾದ ಮಾಡು ಅಂತಂದಾಗ ಒಂದು ಅಲ್ಲಿಲ್ಲ ಎರಡು ಅಲ್ಲಿಲ್ಲ, ತಾಯಿ ಗಪ್ಪಾಗಿ ಮನೆಯೊಳಗೆ ಏನೂ ಇಲ್ಲ, ಒಂದು ಕಾಲಿಲ್ಲ, ಹ್ಯಾಂಗ್ ಮಾಡಿ ಗಂಡನ ಆಜ್ಞೆಯನ್ನು ಪಾಲಿಸಬೇಕಲ್ಲ ಪಾಲಿಸಬೇಕಲ್ಲ. ಅಡಿಗೆ ಮನೆಯೊಳಗೆ ಹೋಗಿ ದುಃಖ ಮಾಡ್ತಾರೆ, ದುಃಖ ಮಾಡ್ತಾರೆ. ಹೇ ಭಗವಂತ, ನನ್ನಪ್ಪ ಎಂತ ಪರೀಕ್ಷೆ ತಂದು ಒಡ್ಡಿದೋ ನನ್ನಪ್ಪ, ಎಂತ ಪರೀಕ್ಷೆ ತಂದು ಒಡ್ಡೀನಿ. ಸಾಧು ಶರಣರು ಬಂದಾಗ ಅವರಿಗೆ ಒಂದಿಷ್ಟು ಪ್ರಸಾದ ಮಾಡಿ ಹಾಕುವಷ್ಟು ಶಕ್ತಿ ನಮ್ಮಲ್ಲಿ ಇಲ್ಲದಂಗೆ ಮಾಡಿದನು ನನ್ನಪ್ಪ. ನಾವೇನು ಪಾಪ ಮಾಡಿ, ನಾವೇನು ಪಾಪ ಮಾಡಿ ನನ್ನಪ್ಪ, ಹೇ ಪರಮಾತ್ಮ, ಹೇ ಸೋಮನಾಥ ಅಂತ ಕೂಗಿದಾಗ ಭಗವಂತಗೆ ಎಚ್ಚರಿಕೆ ಆಯ್ತು. ಓ, ನನ್ನ ಭಕ್ತರು ಕಷ್ಟದೊಳಗಾದ, ಇದೆಲ್ಲ ಆಗ್ಬೇಕಾಗಿತ್ತು ಅಂತಂದ್ರೆ ಹೊಂಡೆ ಮಂಡನ ಅಂತ ಇರ್ತಾರ ಬಸವಣ್ಣನ ಕಾಲದೊಳಗಿದ್ರು. ಅಲ್ಲಿ ಒಂದು ಹೇಳೋದು, ಇಲ್ಲಿ ಒಂದು ಹೇಳೋದು, ಮನೆ ಓಡಿಸೋದು. ಆಗನೂ ಇದ್ರು, ಈಗಲೂ ಅದಾರ. ಹ್ಮ್ ಈಗಲೂ ಅದಾರ. ಒಂದು ಮನೆ ಚಂದ ನಡೆದಿತ್ತಂತಂದ್ರೆ ಅದನ್ನ ಒಡಿಬೇಕಾದ್ರೆ ಏನಾರ ಮಾಡಿ ಹೊಡಿತಾರ, ಮನೆಯಲ್ಲಿ ಭಾಗ ಮಾಡ್ತಾರ. ಆದ್ರೆ ಒಂದು ಮಾತು ಹೇಳ್ಯಾರ, ಚಾಡಿ ಹೇಳುವ ಮಂದಿ ಜಗದಾಗ ತುಂಗಾರ ತಂಗಿ, ಚಾಡಿ ಮಾತು ಕೇಳಬೇಡ ನನ್ನವ್ವ.
ಚಾಡಿ ಮಂದಿ ಬಾಳದಾಗ ಅವರ ಮಾತು ಕೇಳಬೇಡ ಅಂತ ನೋಡು ಈ ಜನಪದ ಸಾಹಿತ್ಯಗಳಲ್ಲಿ ಹೇಳುತ್ತಾರೆ.
ಚಾಡಿ ಹೇಳುವ ಮಂದಿ, ಚಾಡಿ ಹೇಳುವ ಮಂದಿ ಜಗವೇ ತುಂಬೆ, ಚಾಡಿ ಹೇಳುವ ಮಂದಿ ಜಗವೇ ತುಂಬೆ, ಆ ಮಂದಿ ಮಾತು ಏನು ತಿಳಿಬೇಡ, ಮಂದಿಯ ಮಾತು ಏನು ತಿಳಿಬೇಡ, ತಂದೆ ತಂದೆ.
ಚಾಡಿ ಹೇಳುವ ಮಂದಿ ಗದಗದ ತುಂಬ್ಯಾರ ತಂಗಿ, ಮಂದಿ ಮಾತೆಯನ್ನ ಕೇಳಬೇಡ. ಪಡ್ಕೊಳ್ಳ ಈ ಮಡಿವಾಳೇಶ್ವರನ ಈ ಜಾನಪದ ಮಹಾಂತ ಮಡಿವಾಳೇಶ್ವರ. ಮಂದಿ ಮಾತು ಕೇಳಿ ದೊಡ್ಡಪ್ಪ ದೊಡ್ಡಪ್ಪನ ಹೆಂಡತಿ ಮರಿ ಏಳ ಭಾಗ ಮಾಡಿದ್ರು. ಇವರಿಗೆ ಬಡತನ ಬಂತು. ನನ್ನಪ್ಪ ಯಾವ ಪಾಪ ಮಾಡಿದೀವಂತೇಳಿ ನಮಗಿಂತ ಬಡತನ ತಂದೀವಿ ನನ್ನಪ್ಪ ಅಂದಾಗ ಭಗವಂತ ವಿಚಾರ ಮಾಡ್ತಾರೋ, ನನ್ನ ನಿಜವಾದ ಭಕ್ತರಿಗೆ ಕಷ್ಟ ಬಂದಾಗ ಕಷ್ಟ ಬಂದಾಗ ಕಷ್ಟ ಬಂದಾಗ ನಾನು ನಿನಗ ಸಹಾಯ ಮಾಡ್ತೀನಿ ಅಂತ ಹೇಳಿ ಶರಣಪ್ಪನಿಗೆ ಅಂತೇಳಿ ತಕ್ಷಣ ಒಬ್ಬ ಸಾಧು ವೇಷದೊಳಗೆ ಬರುತ್ತಾನೆ. ಸಾಧು ವೇಷದೊಳಗೆ ಹೆಂಗ ಬರ್ತಾರಂದ್ರೆ ಒಂದು ಚೀಲ ಅಕ್ಕಿ ಹೊತ್ಕೊಂಡು, ಈ ಕಡೆ ಬ್ಯಾಳಿ ಬೆಲ್ಲ ಎಲ್ಲ ಹೊತ್ಕೊಂಡು ಬರ್ತಾನೆ. ಶರಣಪ್ಪ ಶರಣಪ್ಪ ಬಾಯಲ್ಲಿ ವಜ್ಜೆಗೆ ಬಾರೋ ಓಡಿ ಬರ್ತಾನೆ. ನನ್ನಪ್ಪ ಯಾಕ ಯಾಕ ನನ್ನಪ್ಪ ಇವು ಇಳಿಸ್ಕೊಳಪ್ಪ, ಇಳಿಸ್ಕೊ ಇಳಿಸ್ಕೊ. ಏನ್ ಸಾಧುರು ಬಂದಾಗ ಪ್ರಸಾದ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ತಂದೆ ನೋಡಪ್ಪ ಈಗ ತಗೋ ಬ್ಯಾಳಿ ಬೆಲ್ಲ ಅದಾವ ಅಕ್ಕಿ ಅದಾವ, ಅವ್ರಿಗೆ ಪ್ರಸಾದ ಮಾಡು, ನನಗೂ ಹೊಟ್ಟೆ ಹಸಿವಾಗ್ಯದ ಬಹಳ, ನಾನು ಊಟ ಮಾಡ್ತೀನಿ ಅಂದಾಗ ಭಗವಂತಗ ಶರಣಪ್ಪ ಹೆಂಗ ಮ್ಯಾಲ ನೋಡ್ತಾನ, ಹಿಂಗ ಮ್ಯಾಲ ನೋಡಿದ್ರೆ ಪರಮಾತ್ಮ ತಥಾಸ್ತು ತಥಾಸ್ತು. ಭಗವಂತ
ಶಿವ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಇದು ಎಲ್ಲ ನಿನ್ನ ಲೀಲೆ ಅದಪ್ಪ, ನಿನ್ನ ಲೀಲೆ ಅದ ಅಂತ ಹೇಳಿ ಆ ಅಕ್ಕಿ ಬ್ಯಾಳಿ ಬೆಲ್ಲ ಎಲ್ಲ ತಗೊಂಡು ಪ್ರಸಾದ ಮಾಡಿ ಆವಾಗ ಮಹಾದೇವಿ ಒಂದಿಷ್ಟು ಮುಖದ ಮೇಲೆ ಕಳೆ ಬಂತಂತ. ಕಳೆ ಭಗವಂತ ನಮಗೆ ಏನ್ ಅದಿಯಲ್ಲಪ್ಪ ನೀ ಅದಿ ನಮ್ಮ ಮೇಲೆ ಪ್ರೀತಿ ಅದ ನನ್ನಪ್ಪ ನಿನಗ ಅಂತ ಹೇಳಿ ಪ್ರಸಾದ ಮಾಡಿ ಆ ಬಂದಿರುವಂತಹ ಶರಣರಿಗೆ ಸಾಧುಗಳಿಗೆ ದಾಸೋಹ ಮಾಡಿ ದಾಸೋಹ ಮಾಡಿ ಸಾಷ್ಟಾಂಗ ಹಾಕಿ ನಮಸ್ಕಾರ ಮಾಡಿದ್ದಾರೆ.
ಹೀಗಿರುವಾಗ ಅಲ್ಲಿ ಏನಾಯ್ತು ಅಂತ ಕೇಳಿದ್ರೆ, ವರ್ಷದ ಪ್ರಮಾಣ ವರ್ಷ ಕಾಲಾಂತರವಾಗಿ ಚಳಿಗಾಲ ಬೇಸಿಗೆ ಹೋದ್ರೆ ಮಳೆಗಾಲ ಬರೇ ಬರುತ್ತೆ. ಮಳೆಗಾಲ ಬರುತ್ತೆ, ಮಳೆಗಾಲ ಬರುತ್ತೆ. ಮಳೆ ಇವತ್ತು ಮಳೆ ಬಂತಲ್ರಿ, ಇವತ್ತು ಮಳೆ ಬಂದ್ರೆ ನಾನು ತಿಳ್ಕೊಂಡಿದ್ದೀನಿ ಮಂದಿ ಇವತ್ತು ಜಾಸ್ತಿ ಬರ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರಿಗೆ ಆನಂದ ಆಗ್ಯದ, ಭಕ್ತರು ಬರ್ತದೆ ಮಂದಿ ಅಂತ ತಿಳ್ಕೊಂಡಿದ್ದೀನಿ. ಮಳೆ ಬರ್ಲಾರ್ದಾಗ ಭಕ್ತರು ಬಂದ್ರೆ ಖುಷಿ ಆಗ್ಯದ, ಇವತ್ತು ಕಡಿಮೆ ಬಂದ್ರಿ. ನಾಳೆಗೆ ಬರ್ತಾರೆ ನನಗೆ ಗೊತ್ತು. ಇವತ್ತು ನಮ್ಮ ಯಾರು ಅಂತ ಕೇಳಿದ್ರೆ ಮಾಂತಮ್ಮ ಸಾವ್ಕಾರ, ಮಾಂತಮ್ಮ ಸಾವ್ಕಾರ ನಮ್ಮ ರೂಮಿಗೆ ಬಂದ ಬಂದು ಕೂಡಲೇ ನಮ್ಮ ತಬಲೆ ಸ್ವಲ್ಪ ಕುಂದ್ರಬೇಕಲ್ಲ, ಎಲ್ಲರೂ ಹೊಲ ಅಡಿಗೆ ಹಸನು ಮಾಡಕತ್ಯಾರ, ಹಸನು ಮಾಡಕತ್ಯಾರ. ಆದರೆ ಶರಣಪ್ಪನ ಹೊಲದೊಳಗ ಬೀಳಾಗಿ ಬಿದ್ದಿರುವಂತ ಹೊಲ ಕರಿಕೆ ತುಂಬಿಕೊಂಡು ಎಲ್ಲ ಏನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಆವಾಗ ಅಂತಾನೆ ಶರಣಬಸವ, ಎಲ್ಲಾರ ಅಡಿಗೆ ಹೊಲ ಸ್ವಚ್ಛ ಮಾಡಕತ್ಯಾರ, ನಿಶ್ಚಿಂತೆಯಿಂದ ಕುಂತಾನ, ನಿಶ್ಚಿಂತ ಕುಂತ ನಿಶ್ಚಿಂತೆಯಿಂದ ಕುಂತಾನ. ಜನ ಬಂದಂತರ ಏನು ಶರಣಪ್ಪ ದಾಸೋಹ ಅಂತ ಮಾಡ್ತಿ, ಎಲ್ಲರಿಗೆ ದಾನ ಧರ್ಮ ಮಾಡುವಂತಹದ್ದು ನಿನ್ನ ಬಳಿ ಭಾವನೆ ಅದ. ಮತ್ತು ಹೊಲ ಬೀಳು ಬಿದ್ದಿರುವಂತ ಹೊಲ ತಗೊಂಡಿದಿ, ಕರಿಕೆ ಬೆಳೆದಿರುವಂತ ಹೊಲ ತಗೊಂಡಿದಿ, ಅಂದ್ರೆ ಏನಾದ್ರು ಒಂದಿಷ್ಟು ಸ್ವಲ್ಪ ಸ್ವಚ್ಛ ಗಿಚ್ಚು ಮಾಡಿಕೊಂಡು ಸ್ವಲ್ಪ ನಿನ್ನ ಹೊಟ್ಟಿಗಾಗುವಷ್ಟರ, ನಿನ್ನ ಸಂಸಾರಕ್ಕಾಗುವಷ್ಟರ ಏನಾರು ಮಾಡ್ಕೋ ಅಂತಂದಾಗ ಆವಾಗ ಅಂತಾನ ಎಲ್ಲಾರು ಅಂತಾರ, ಬಸವ ಹಸಿ ಆಗ್ಯದ, ಒಂದು ತುಸು ಕೂರ್ಗಿ ಲಘು ಮಾಡ್ಕೋ, ಬಿತ್ತಾಗ ಬರ್ತದ ಅಂತೇಳಿ ಹೇಳ್ತಾರೆ. ಯಾರು ಹೇಳ್ತಾರೆ ಅಂತಂದ್ರೆ ಕೇಳೋಣ ಸ್ವಲ್ಪ. ಹಸಿಯಾಯ್ತು ಕೂರ್ಗಿ ಲಘು ಮಾಡಿ, ಹಸಿಯಾಯ್ತು ಕೂರ್ಗಿ ಲಘು ಮಾಡಿ, ಹಿಂದೆ ಹೊರಗೆ ಬಂದಿಲ್ಲ ಮಾಡಿ. ಹಸಿಯಾಯ್ತು ಕೂರ್ಗಿ ಲಘು ಮಾಡಿ, ಹಸಿಯಾಯ್ತು ಕೂರ್ಗಿ ಲಘು ಮಾಡಿ, ಇಂಥ ಹೊರಗೆ ಹಸಿಯಾದ ಶರಣಪ್ಪ ಒಂದಿಷ್ಟು ಹೊರಗೆ ಬಲ ಹಸನು ಮಾಡು. ಮಂದಿ ಅಂತಾರ ಆಯ್ತು ಅಂತ ಹೇಳಿ ಶರಣಪ್ಪ ಆ ಕೂರಿಗೆ ತಿಂದು ಹರಗದು ಬಿತ್ತೋದು ಎಲ್ಲವನ್ನ ತಯಾರು ಮಾಡಿಸಿದ. ತಯಾರು ಮಾಡಿ ಇವತ್ತಿನ ದಿವಸ ಪೂಜೆ ಮಾಡ್ಯಾನ ಯಾರು? ಶರಣ ಬಸವ ಪೂಜೆ ಮಾಡ್ಯಾನ. ಅದನ್ನ ಪೂಜೆ ಹೆಂಗ್ ಮಾಡ್ತಾರ ಅನ್ನೋದನ್ನ ನಾವು ನೀವುಗಳು ಕುಂತು ನೋಡೋಣ. ಆ ಪೂಜೆ ಮುಗಿಯುವವರೆಗೆ ನಮ್ಮವರಾಗಿರುವಂತ ಗವೈಗಳು ಒಂದು ಹಾಡ ಹಾಡ್ತಾರೆ. ಆ ಹಾ ಶರಣರು
ಕೂದಾರೋ ಪೂಜೆಯ ಮಾಡರೋ ಅರಳ ಗುಂಡಿಗೆ ಶರಣ ಬಸವರು ಕೂಗಿ ಹೋದಾರೋ. ಅರಳ ಗುಂಡಿಗೆ ಶರಣ ಬಸವರು ಕೂಗಿ ಹೋದಾರೋ. ಶರಣರು ಕೂದಾರೋ ಊರಿಗೆ ಪೂಜೆಯ ಮಾಡರೋ. ಅರಳ ಗುಂಡಿಗೆ ಶರಣ ಬಸವರು ಕೂಗಿ ಹೋದಾರೋ.
ತಾಯಿ ಮಹಾದೇವಿಯವರು ಅಪ್ಪನಿಹಾದರು. ತಾಯಿ ಮಹಾದೇವಿಯವರು ಅಪ್ಪನಿಹಾದರು. ಊರಿಗೆ ಹೋದ. ಸುತ್ತಮುತ್ತಿನ ಹಕ್ಕಿಗಳೆಲ್ಲ ಹಸಿರು ಬಂದ, ಮುತ್ತಿನಂತ ತೆನೆಗಳೆಲ್ಲ ಹೊತ್ತಾದ. ಸುತ್ತಮುತ್ತಿನ ಹಕ್ಕಿಗಳೆಲ್ಲ ಹಸಿರು ಬಂದ, ಮುತ್ತಿನಂತ ತೆನೆಗಳೆಲ್ಲ ಭಕ್ತ್ಯಾಗ ಶರಣು ಬಸವ ತೋರೋ ಕರುಣ, ಶರಣು ಬಸವ ತೋರೋ ಕರುಣ, ಊರಿಗೆ ಹೋಗ್ಯಾರೋ. ಭಕ್ತಿ.
ಬನ್ನಿ. ಇವತ್ತಿನ ದಿವಸ ಶರಣಬಸವ ಕೂರಿಗೆ ಪೂಜೆಯನ್ನು ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ, ಮಾಡ್ತಾ ಇದ್ದಾನೆ. ಅದನ್ನು ನೋಡಿ ಮಂದಿ ನಗುತ್ತಾರೆ. ಹ್ಮ್ ಆ ಬೀಳು ಬಿದ್ದಿರುವಂತ ಹೊಲದಾಗ ಈ ಶರಣರು ಏನು ಮಾಡ್ತಿರ್ಬೇಕು, ಏನು ಮಾಡ್ತಿರ್ಬೇಕು? ನಿಂದಕರು ಇರ್ತಾರೆ, ಮಾತಾಡೋರು ಇರ್ತಾರೆ. ಮಾಡು ನಾವು ಅರಿವಿ ಅನ್ನೋದು. ಯಾವುದೇ ಕಾರ್ಯ ಮಾಡುವಾಗ ನೀ ಮಾಡಪ್ಪ, ನಾವು ಅರಿವಿ.
ಈಗಿಲ್ಲ. ಇನಿ ಆದ್ಮೇಲೆ ಇನಿ ಆದ್ಮೇಲೆ ಮಾಡ್ತೇನೆ. ಇನಿ ಇನಿ ಆದ್ಮೇಲೆ.
ನೋಡಿ ಎಷ್ಟು ಆನಂದ ಆಗ್ಬೇಕು, ಎಷ್ಟು ಆನಂದ ನೋಡೋದಕ್ಕ ಎಷ್ಟು ಚಂದ ಕಾಣುತ್ತದೆ. ಆದರೆ ಇದು ಚಂದ ಅಷ್ಟೇ ಅಲ್ಲ, ಊರಿಗೆ ಒಳಿತಾಗುವಂತಹ ಕೆಲಸ ಇದು, ಒಳಿತಾಗುವಂತಹ. ಈ ಕಮಿಟಿಯವರಿಗೆ ಒಂದೊಂದು ಕೆಲಸ ಮಾಡಕತ್ತಾರಲ್ಲ, ಇದು ಊರಿನ ಏಳಿಗೆ ಸಲುವಾಗಿ, ಊರಿನ ಒಳಿತಿಗಾಗಿ ಬಹಳಷ್ಟು ಚಂದ ಕಾರ್ಯಕ್ರಮ ಮಾಡಕತ್ತಾರಲ್ಲ. ಈ ಪೂಜೆ ನೋಡ್ಬೇಕು, ಆ ಕಂಬಳಿ ಆ ಪೂಜೆ ಮಾಡುವಂತವ್ರನ್ನ ನೋಡ್ಬೇಕು. ಅವರು ಅವ್ರ ಮುಸುರ ಮೇಲೆ ಎಷ್ಟು ಕಳ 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 ನಮ್ಮ ಮಡ ಪೂಜೆ ನೋಡಿ ಹೆಂಗಾಗಿರ್ತಾವ. ಹ್ಮ್ ಮೊನ್ನೆ ಹೇಳಿ ವಿಚಾರ ಮಾಡ, ಹೊರಗೆ ಬರ್ತದೆ, ಹೊರಗೆ ಬರ್ತದೆ, ಅದಕ್ಕೂ ಎಷ್ಟು ಒಂದು ಆನಂದ ಅದ ಇದು. ಆ ಭಗವಂತ ನಿಮ್ಮೆಲ್ಲರಿಗೆ ಈ ಕೊಂಡುಗೂಡಲ್ಲಿ ಇರುವಂತ ಎಲ್ಲಾ ಜನರಿಗೆ ಕೂಡ ಸದಾ ಕಾಲ ಖುಷಿಯಾಗಿ ಇರಲಿ. ಈ ಕನ್ನಡ ಮಂದಿ ಮಾತಾಡಕತ್ರು. ಹ್ಮ್ ಕಂಟಿ ಕಂಪನಿ ಅಂತ ಹೇಳಿ ಇರ್ತಾವ, ಎಲ್ಲಾ ಕಡೆ ಇರ್ತದೆ.